ಯಾಕ ಯಾಕ ಗಂಗವಕ್ಕ ಏನು ಮಾಡಕತ್ತೀವಿ? ಯಾರ ಯಾರದು? ಹಾಂ ಶಾಣವನು, ಬಾ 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 ಬಾ, ಬರ್ತೀನಿ ಬಾ. ಹ್ಞೂ ಬಾ ಕುಂದ್ರ ಬಾ. ಯಾಕ ಈಗ ಬಂದಿಲ್ಲ ಇಟ್ಟತ್ನಾಗ? ಅಯ್ಯ ಹಿಂಗೆ ಕೇಳ್ತಿದ್ದಿ ಅಲ್ಲ, ಇವತ್ತು ಕವಿತಾಗ ನೋಡಕ್ಕೆ ಹುಡುಗರು ಬರ ಹುಡುಗನ ಮನೆಯವರು ಬರ್ತಾರಂತ ಲಕ್ಷ್ಮಿ ಹೇಳಿದ್ಲು, ಅದಕ್ಕೆ ಬಂದೆ. ಮತ್ತೆ ಏನಾರು ತಯಾರಿ ಗೀಯಾರಿ ಮಾಡಿರಿ, ಏನೇನಾರು ತರಲಿ ಏನು ಮಾಡಲಿ ಅಂತ ಕೇಳಕ್ಕೆ ಬಂದಿನಿ. ಮತ್ತೆ ಹ್ಞೂ ನೀ ಅಂತ ಏನು ಹೇಳಲ್ಲ ಬಿಡಲ್ಲ, ಹಾಂ ಒಂದಿಟ್ಟು ಹೇಳೋದಿಲ್ಲ ಕೇಳೋದಿಲ್ಲ ನಿಂದರ ಯವ್ವ. ಹ್ಞೂ ಅಯ್ಯ ಹೌದಲ್ಲ, ನಾನು ಹೇಳ್ಬೇಕು ಅನ್ಕೊಂಡಿನಿ, ಮರ್ತಾ ಹೋಯ್ತು ನೋಡು. ಹೇಳತ್ ಹೇಳಿನಿ ಸರುಗ, ಹೇಳ್ದನಕಿ ಪಾಪ ಅದಕ್ಕೆ ಮನಾರ್ ಕೆಲಸ ಇರ್ತೈತಿ ಮನ್ಯಾಗ. ಏನು ಒಬ್ರ ಇಬ್ರ ನೀವು ಆಸ್ ಮಂದಿಗೆ ಕೂಳ್ ಕುದಿಸಿ ಹಾಕ್ಬೇಕಂದ್ರೆ ಆಕೆ ಏನು ಸುಮ್ಮದನು? ಆಕೆ ಏನು ಹೇಳ್ತಾಳ, ನೀನ ಹೇಳಿಲ್ಲ, ಆಕೆ ಏನು ಹೇಳ್ಬೇಕು? ಹ್ಞೂ ಆಯ್ತು ಬಿಡವ, ಬಂದಿಲ್ಲ ಬಿಡು ಈಗ ಆಯ್ತು ತಗೋ. ಮತ್ತೆ ಎಲ್ಲಿ ಲಕ್ಷ್ಮಿ ಬರ್ಲಿಲ್ಲ ಮತ್ತೆ? ಇಲ್ಲ, ಆಕಿ ಮನೆ ಕೆಲಸ ಮಾಡಕತ್ತಾಳ, ಆಮೇಲೆ ಬರ್ತಾಳ. ಇನ್ನ ಬರೋದು ಲೇಟ್ ಅಲ್ಲ ಹುಡುಗರ ಮನೆಯವರು, ಮತ್ತೆ ಅವ್ರು ಬಂದ್ಮ್ಯಾಗ ಬರ್ತೀನಿ ಅಂತ ಹೇಳ ಆಕಿ ಬರ್ತಾಳ. ಅದಕ್ಕೆ ನಾನು ಒಂದಿಟ್ಟು ಮುಂದೆ ಬಂದೆ, ಏನಾರ ಮತ್ತೆ ಮಾಡೋದಿತ್ತಂದ್ರೆ ಹೇಳು, ಮಾಡ್ತೀನಿ ಮತ್ತೆ. ಅತ್ತಿ ಯಾವಾಗ ಬಂದ್ರಿ ಅತ್ತಿ? ಅಯ್ಯ ಈಗ ಬಂದೆ ನೋಡ್ಬಾ, ಈಗ ಬಂದಿಲ್ಲ ಮಾತಾಡ್ಕೊಂಡು ನಿಂತೀನಿ ನೋಡು. ಮತ್ತೆ ಎಲ್ಲ ತಯಾರಿ ಮಾಡಿಲ್ವಾ? ಹ್ಞೂ ರೀ ಅತ್ತಿ, ಎಲ್ಲ ತಯಾರಿ ಮಾಡಿ ನೋಡ್ರಿ, ಏನು ಉಳ್ದಿಲ್ಲ ಅತ್ತಿ, ಎಲ್ಲ ಮಾಡೀನ್ರಿ. ಬಂದ ಬಂದ ಮ್ಯಾಗ ನಾಷ್ಟ ಇಟ್ಟು ಮಾಡಿದ್ರ ಆಯ್ತು ರೀ. ಹೌದನು, ಚಲೋ ಆಯ್ತು ಬಿಡು. ಮತ್ತು ಕವಿತಾ ಸೀರೆ ಗೀರೆ ಉಟ್ಕೊಂಡಿಲ್ಲ ಮತ್ತೆ? ಹ್ಞೂ ರೀ ಅತ್ತಿ, ಕೊಟ್ಟಿನ್ರಿ, ಉಟ್ಕೋತ ಕೊಟ್ಟಿನ್ರಿ. ಆಕಿಗೆ ಬರ್ತೈತ್ರಿ ಸೀರೆ ಉಟ್ಕೊಳಕ್ ಬರ್ತೈತಿ, ಉಟ್ಕೋತೀನಿ ಅಂದಳ್ರಿ, ಉಟ್ಕೊಂಡು ಬರ್ತಾಳ್ರಿ ಆಕೆಲ್ಲ. ಹ್ಞೂ ಆಯ್ತು ತೋಬಾ, ಆಯ್ತು ಚಲೋ ಆಯ್ತು ನೋಡ್ವಾ. ಹುಡುಗನ ಮನೆಯವರು ಭಾಳ ಚಲೋ ಅರತ, ಲಕ್ಷ್ಮಿ ಹೇಳ್ಯಾಳ, ಚಲೋ ಆಯ್ತು ನೋಡು. ಹಾಂ ಹ್ಞೂ ರೀ ಅತ್ತಿ, ಎಲ್ಲ ಲಕ್ಷ್ಮಿ ಮತ್ತು ಹತ್ರ ಚಿಗವ್ದವರು ಸೇರಿ ಹುಡ್ಕ್ಯಾರ್ರಿ, ಚಲೋ ಆಯ್ತು ರೀ. ಎಲ್ಲಿ ಎರಡನೇ ಸಂಬಂಧ ಕೊಡ್ತಿದ್ದು ಕೊಡ್ತೀವಿ ಅಂತ ಹೇಳಿ ಭಾಳ ಅಂದ್ರೆ ಭಾಳ ಅಂಜಿಕೆ ಹೊಂಟಿತ್ರಿ ನನಗೆ, ಚಲೋ ಆಯ್ತು ರೀ ಅತ್ತಿ. ಅಯ್ಯ ಹಂಗ್ಯಾಕೆ ಅನ್ಕೋತಿ ಬಿಡು, ಚಲೋರಿಗೆ ಚಲೋನ ಆಕೈತಿ ಮತ್ತೆ. ಹ್ಞೂ ಏನಾರ ಕೆಟ್ಟ ಗುಣಗಳಿದ್ರ ಕೆಟ್ಟದಾಗೋದು. ಅಯ್ಯ ಆತ ತಗೋರಿ, ಎಷ್ಟತನ ಮಾತಾಡ್ಕೊಂಡಿರ್ತೀರಿ ಅತ್ತಿ ಸೊಸಿ. ಹೋಗ ಸರು, ಏನಾರು ಕೆಲಸ ಇತ್ತಂದ್ರೆ ನೋಡು, ಬಾ ಶರಣವ ಬಾ, ಕುಂತು ಮಾತಾಡಂ ಬಾ. ಹ್ಞೂ ಆತವ, ಎಲ್ಲಿ ಮತ್ತೆ ಕಾಣಲಾಗ್ಯಾರಲ್ಲ ಗಿರ್ಜಾವ ರಾಜವ ಎಲ್ಲಾರ ಇಬ್ರು? ಅಯ್ಯ ಇಲ್ಲ, ಎಲ್ಲಾರು ಹೋಗಿರ್ತಾರೆ ತೋರ್, ಬರ್ತಾರ ಬಾ. ಹ್ಞೂ ಮತ್ತೆ ಅವ ಎಲ್ಲಿ ಶಂಕರಪ್ಪ? ಆ ನಿಲ್ಲ ಮನ್ಯಾಗ ಹೇಳ್ತಾರ, ಮತ್ತು ಗಂಡನ ಕಡೆಯವ್ರು ಬರ್ತಾರ, ಎಲ್ಲಾರು ಹೋಗಿ ಕೂತಾನೆ ನಂದು ಮತ್ತೆ. ಇಲ್ರಿ ಅತ್ತಿ, ಅವರು ಮನೆಗೆ ಯಾರ ರೀ, ಮನೆಗೆ ಯಾರ ಆ ಕಡೆ ಹಿಂದೆ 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 ಮನೆಗೆ ಹೋಗ್ಯಾರ್ರಿ, ಬರ್ತಾರೆ ಇವಾಗ ಬರ್ತಾರೆ. ಹ್ಞೂ ಆಯ್ತು ತೋರ್ ಬಾ, ನೀ ಮಾಡಿ ಕೆಲಸ ಮಾಡು, ನಾ ಇಲ್ಲ ಕೂಡ್ತೀವಿ ಮತ್ತೆ. ಅಂದಂಗ ಹುಡುಗನ ಮನೆಯವ್ರಿಗೆ ಮತ್ತೆ ಹೊಲಗಿಲ್ಲ ಆದಿಲ್ಲ? ಅಯ್ಯ ಆಯ್ತಂತವ, ನಾ ಏನು ಅಂತ ಪರಿ ಕೇಳಿಲ್ವಾ, ಲಕ್ಷ್ಮಿನೇ ಹೇಳಿದಲ್ಲ ಚಲೋ ಐತಿ ಮನೆತನ ಚಲೋ ಐತಿ ಹುಡುಗ ಚಲೋ ಅಂತಂದಲ್ಲ, ಮತ್ತೆ ಆಯ್ತವ ಹೇಳ ತಂದಿದ್ದೆ. ಸಣವ ಬಂದ್ಬಿಟ್ಟಾಳ, ಆರಾಮೇನ್ ಬೇ ಸಣವ, ಯಾವಾಗ ಬಂದೆ? ಅಯ್ಯ ಆಗಲೇ ಬಂದೀನಿ ಬಿಡವ. ಹ್ಞೂ ನೀವೇ ಇದ್ದೀರ ಅಕ್ಕ ತಂಗಿ ಇಬ್ರು ಎಲ್ಲಿಗೆ ಹೋಗಿದ್ರಿ? ಅಯ್ಯ ಎಲ್ಲಿ ಇಲ್ಲ ಸಣವ, ಇಲ್ಲ ಮ್ಯಾಲ ಹೋಗಿದ್ವಿ ನೋಡಿ ಬಟ್ಟೆ ಒಣಗಾಕ್ಲಕ. ಓಕೆ ಸರುಗ ಮತ್ತು ಮಕ್ಕಳ ಆಕೈತಿಲ್ಲ ಕೆಲಸ ಇವತ್ತ, ಅದಕ್ಕೆ ಬಟ್ಟೆ ಒಣಗಾಕ್ ಬರ್ತೀವಿ ಅಂತ ಹೇಳಿ ಹೋಗಿದ್ವಿ ನೋಡುವ. ಅಯ್ಯ ಹೌದನು, ಯಾಕ ಕೆಲಸ ಮಾಡಿರಲ್ಲ ಅಕ್ಕ ತಂಗಿಯರಿಬ್ರು ಕೂಡಿ? ಹ್ಞೂ ಭಾರಿ ಆಯ್ತು ಬಿಡುವ, ಸೂರ್ಯ ಯಾಕಡೆ ಹುಟ್ಟೇನೆ ನೀವತ್ತ? ಅಯ್ಯ ಸಣವ ಹಂಗೆ ಕತ್ತಿದಿ, ನಾವೇನು ಕೆಲಸ ಮಾಡಲ್ಲ ಏನು, ಏನು ಯಾವಾಗ ಕುತ್ತೆ ಉಣ್ತೀವೇನು, ಭಾರಿ ಹೇಳ್ತಿ ಬಿಡು ನೀ. ಅಯ್ಯ ಸುಮ್ಮ ಮಜಾಕ್ ಮಾಡಿದ್ ಬಿಡ, ಹಾಂ ಅದಕ್ಕೆ ಕಟ್ಸಿಟ್ಟಾಕಿ. ಹ್ಞೂ ಆತ್ ತಗೋ ನೋಡ್ರಿ ಕವಿತಾ ತಯಾರಗಳೇ ನೋಡ್ರಿ, ಮತ್ತೆ ಹುಡುಗನ ಕಡೆಯವರು ಬರ್ತಾರ ನೋಡ್ರಿ. ಹ್ಞೂ ಆತ್ ತಗೋ ಸಣವ ನೋಡ್ತಿತ್ತು. ಏ ನಡಿಯಲ್ಲ ನಡಿ, ಯಾವತ್ತೂ ಇದ್ದಿದೆ ಏಕಿಂದ ನಮ್ಗೇನು ಮಾಡೋದೈತಿ, ನಮಗೆ ಒಟ್ಟು ನಮ್ಮ ಕೆಲಸ ಅಲ್ಲಕತ್ತದ ಅಟ್ಟ ಸಾಕು ನಡಿ.
ಬರ್ರಿ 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 ಅಕ್ಕೋರು ಬರ್ರಿ, ಅಣ್ಣವ್ರು ಬರ್ರಿ, ಕುಂದ್ರ ಬರ್ರಿ. ಯವ್ವ ಹುಡುಗನ ಕಡೆಯವ್ರು ಬಂದಾರ ನೋಡುವ.
ಅಯ್ಯ ಬಂದ್ರೇನಪ್ಪ ತಮ್ಮ, ಬರ್ರಿ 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 ಅವ್ವ, ಬರ್ರಿ ಕೂಡ್ ಬರ್ರಿ. ನಡಿ ತಮ್ಮ ನಡಿ, ಅಲ್ಲಿ ಮಂಚಕ್ಕೆ ಕೂಡ್ ನಡಿ. ಮನಿ ಸಣ್ಣದೈತೆ ಮತ್ತೆ ಮತ್ತೇನು ಅನ್ಕೋಬೇಡ್ರ ಅಪ್ಪ. ಆರಾಮಿಲ್ರಿ ಎಲ್ಲರೂ ಅಕ್ಕೋರ? ಹಾಂ ಅಣ್ಣವ್ರು ಆರಾಮ್ರಿ?
ಹ್ಞೂ ಆರಾಮಿದೀವಿ ನೋಡ್ರಿ ಅವರ. ನೀವು ಆರಾಮಿದ್ದೀರಲ್ರಿ? ಎಲ್ರಿ ಲಕ್ಷ್ಮಿ ಬಂದಿಲ್ಲನ್ರಿ?
ಅಯ್ಯ ಬರ್ತಾಳ್ರಿ, ಇನ್ನೇನು ಬರ್ತಾಳ್ರಿ, ಮನ್ಯಾಗ ಕೆಲಸ ಆಕತ್ತಲ್ರಿ. ಮತ್ತು ನಾನು ಮುಂಜಾನೆ ಈ ಕಡೆ ಬಂದ್ನಲ್ರಿ, ಅದಕ್ಕೆ ಮನ್ಯಾಗ ಇಟ್ಟು ಕೆಲಸ ಮಾಡಿ ಬರ್ತೀನಿ ರೀ, ನೀವು ಹೋಗಿರ್ರಿ ಅಂದ್ರಿ, ಅದಕ್ಕೆ ಬಂದೆ ನೋಡ್ಬಾ. ಮತ್ತವ ಎಲ್ಲ ಆರಾಮಲ್ಲ? ಹ್ಞೂ
ಹ್ಞೂ ರೀ ಆರಾಮಿದೀವಿ ನೋಡ್ರಿ. ಹ್ಞೂ ಎಲ್ಲ ಮತ್ತೆ ನೀವೆಲ್ಲ ಆರಾಮಿದ್ದೀರ ಅವರ?
ಅಯ್ಯ ನಾವು ಆರಾಮಿರ್ತವ್ರಿ. ಸರು ಯಾವ ಸರು ಈಗ ಹುಡುಗನ ಕಡೆಯವ್ರು ಬಂದಾರ, ಮತ್ತು ಒಂದೇಟು ಸಕ್ರೆ ನೀರ ತಗೊಂಬರ್ವ. ಹ್ಞೂ ಆತ್ರಿ ಅತ್ತಿ, ತರ್ತೀನಿ ರೀ.
ಆರಾಮಿದ್ದೀರಿ? ಹ್ಞೂ ರೀ ಆರಾಮಿದ್ದೀವಿ ನೋಡ್ರಿ. ನೀವು ಆರಾಮಲ್ರಿ?
ಹ್ಞೂ ರೀ ಆರಾಮಿದ್ದೀವಿ ನೋಡ್ರಿ. ಈಕೆ ಹುಡುಗಿಂದು ಸಣ್ಣ ಹತ್ತಿರಿ, ಇನ್ನೊಬ್ಬ ಕಡೆ ದೊಡ್ಡ ಹತ್ತಿ ಆಕೆ ಕರಿತೀನಿ. ಗಿರ್ಜಾ ಗಿರ್ಜಾ ಬಾರವಾ. ಈಕಿನ ನೋಡ್ರಿ ದೊಡ್ಡಕಿರಿ, ಈಕಿ ಅತ್ತಿ ದೊಡ್ಡಕಿ, ಈಕೆ ಸಣ್ಣಕಿರಿ. ಇಬ್ರು ಗಂಡನ ಮನೆಗೆ ಹೋಗ್ಯಾರಿ. ಈಗ ಸುಮ್ಮ ಬಂದಾರ, ಹಬ್ಬಕ್ಕೆ ಬಂದಾರ, ಇಲ್ಲೇ ಯಾರಾರಿ.
ಹ್ಞೂ ಚಲೋ ಆಗ್ತಾವ್ರಿ.
ರಾಜಿ ಹೋಗು, ಕವಿತಾ ಕರ್ಕೊಂಬ ಹೋಗು, ರೆಡಿ ಆಗಳೆ ನೋಡು, ನೋಡ್ಕಿಸಿಂದ್ರ ಕರ್ಕೊಂಬ.
ಹ್ಞೂ ಆಯ್ತು ನಾವು ಕರ್ಕೊಂಬರ್ತೇನೆ ಅಂತ.
ಆರಾಮಿದ್ದೀರಿ ಅಕ್ಕೋರ?
ಆರಾಮಿದೀವಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಲ್ರಿ?
ಹ್ಞೂ ಆರಾಮಿದೀವಿ ನೋಡ್ರಿ ನಾವು. ಈಕಿನ ನೋಡ್ರಿ ಹುಡುಗಿ ಅವ್ವ ಈಕಿನ ರೀ. ಹ್ಞೂ ಸರಿತಾ ಅಂತ ಹೇಳ್ರಿ, ಸರು ಸರು ಅಂತ ಕರಿತೀವಿ ರೀ. ಅಲ್ಲಿ ಕೂತಾರಲ್ರಿ ಅವರು ಹುಡುಗಿ ಅಪ್ರಿ. ಈಕಿ ಏನದಂದ್ರೆ ಹುಡುಗಿ ಆಯ್ರಿ, ನಮ್ಮ ಅಕ್ರಿಕಿ. ಚಲೋ ಆತವ್ರಿ, ಎಲ್ಲರೂ ಕೂಡ ಇದ್ದಂಗೆ ಕಾಣ್ತಾರ, ಚಲೋ ಅದ. ಹ್ಞೂ ರೀ ಎಲ್ಲ ಕೂಡ್ಯಾರ ರೀ. ನಾವು ಇಷ್ಟು ದಿನ ಕೂಡ ಇದ್ದೀವಿ ರೀ, ಈಗೀಗ ಬೇರೆ ಆಗಿವ್ರಿ ನಾವು ಒಟ್ಟ. ಅತ್ತಿ ನಾನು ನಾಷ್ಟಾಗ ರೆಡಿ ಮಾಡ್ತೀನಿ ಮತ್ತೆ. ಆತು ನೀ ಮಾಡು ಹೋಗು, ಎಲ್ಲ ಮಾಡು ಹೋಗು. ಆಕೆ ಕವಿತಾ ಕರ್ಕೊಂಬರಕ್ಕೆ ಕಳ್ಸಿನಿ, ಬರಲಿ ನೋಡ್ತಾರ ಅವರೆಲ್ಲ, ನೋಡಿ ಮಾಡಿ ಮಾತಾಡಲಿ. ಮತ್ತು ನೀನು ನಾಷ್ಟಾಗ ಇಷ್ಟ ರೆಡಿ ಮಾಡಿ. ಹಾಂ ಹಾಂ ಆತತಿ. ಈಕಿನ ನೋಡ್ರಿ ಹುಡುಗಿ ಕವಿತಾ ಅಂತ ಹೇಳ್ರಿ, ದೊಡ್ಡಕ್ರಿ ಮೊಮ್ಮಗಳಿಗೆ. ಇನ್ನ ಇಬ್ಬರ ರೀ, ಇನ್ನ ಇಬ್ರು ಸಣ್ಣವ್ರ ರೀ. ಒಬ್ಬಾಕಿ ಡಿಗ್ರಿ ಓದ್ಲತ್ತಾಳ್ರಿ, ಆಕಿನೂ ಆಕಿನೂ ಪರೀಕ್ಷೆ ಅವ್ರಿ, ಆಕಿ ಓದ್ಲತ್ತಾಳ್ರಿ. ಇನ್ನೊಬ್ಬಾಕಿ ಏನಂದ್ರೆ ಪೂರಾ ಸಣ್ಣ ಕಳರಿ, ಇಲ್ಲ ಸಾಲಿಗೆ ಹೋಗ್ತಾಳ್ರಿ, ಸರ್ಕಾರಿ ಸಾಲಿಗೆ ಹೋಗ್ತಾಳ್ರಿ, ಊರಾಗ ಹೋಗ್ತಾಳ. ಈಕಿ ಏನು ದೊಡ್ಡಕ್ರಿ ಈಕಿ. ಈಕೇನು ಭಾಳ ಸಾಲಿ ಏನು ಕಲ್ತಿಲ್ರಿ, ಮತ್ತು ಮೊದಲ ಹೇಳಿವಲ್ರಿ ಇಲ್ಲ. ಹಾಂ ಇರಲ್ಲ ಬಿಡ್ರಿ, ನಮ್ಗೇನು ಸಾಲಿ ಕಲ್ತೋರ ಬೇಕಾಗಿಲ್ರಿ, ಚಲೋ ಹುಡುಗಿ ಸಿಕ್ಕರೆ ಸಾಕ್ರಿ ನಮಗೆ, ಅಟ್ಟ ಸಾಕ್ರಿ. ಅದಕ್ಕೆ ಲಕ್ಷ್ಮಿ ಹೇಳ್ದಕ್ಕೆ ನಾವು ಹ್ಞೂ ಅಂತಂದು ನೋಡ್ರಿ. ಮತ್ತು ಏನವ ತಂಗಿ ನಿನ್ನ ಹೆಸರ? ಕವಿತಾ ಅಂತ್ರಿ.
ನಿಮ್ಮ ಅಪ್ಪರ ಹೆಸರೇನವ?
ಶಂಕರಪ್ಪ ರೀ.
ಮನೆ ದೇವ್ರ ಯಾವ್ದವ ನಿಮ್ದು?
ಶರಣ ಬಸವೇಶ್ವರ ರೀ.
ಮತ್ತ ಓದ್ಲಕ್ಕದು ಬರ್ತೈತಿಲ್ವಾ?
ಹ್ಞೂ ರೀ ಬರ್ತದ್ರಿ, ಓದ್ಲಕ್ಕ ಬರೀಲಕ್ಕ ಬರ್ತದ್ರಿ, ಆದ್ರೆ ಭಾಳ ಬರಲ್ರಿ, ಇಂಗ್ಲೀಷ್ ಬರಲ್ರಿ, ಅಟ್ಟ ಸ್ವಲ್ಪ ಸ್ವಲ್ಪ ಬರ್ತದ್ರಿ.
ಆತು ಆತು ಬಂದ್ರೆ ಸಾಕು. ಅಲ್ಲೇ ನಾವೇನು ಆಫೀಸ್ ಕೆಲಸ ಕಳಿಸ್ತೀವನವ? ಹಾಂ
ಅಲ್ಲ ಗಿರ್ಜಿ, ಇವ್ರು ನೋಡಿ ಎಷ್ಟು ಕೇಳತ್ತಾರ. ಅಲ್ಲ ತಮ್ಮಗನೇ ಊರು ಕುಡ್ಕನ, ಆ ಕುಡ್ಕಗ ಹೆಣ್ಣು ಕೇಳಕ್ ಬಂದು ಇಟ್ಟೆಲ್ಲ ಮಾಡ್ಲತ್ತಾರ ನೋಡಿ ಇವ್ರು. ಎಷ್ಟು ನಾಟಕ ಮಾಡತ್ತಾರ ನೋಡು. ಅಲ್ಲ ನಾವ ನಾಟಕ ಮಾಡ್ತೀವಿ ಅಂದ್ರೆ ನಮ್ಕಿನ ಭಾರಿ ನಾಟಕ ಮಾಡೋರ ನೋಡಿ ಇವ್ರು. ಹ್ಞೂ ಮತ್ತೆ ಅದ ಅಂತೀನಿ ನಾನು, ಎಟ್ರ ನಾಟಕ ನಡೆಸ್ಯಾರ, ನಡೆಸ್ಲಿ ನಡೆಸ್ಲಿ, ನಮ್ಗೇನು ಮಾಡ್ಬೇಕಾಗೈತಿಲ್ಲ. ಅಲ್ಲಲ್ಲೇ ನನಗೊಂತಲಿ ನಿನಗೊಂತಲಿ ಬಂಗಾರ ಬಂದ್ರೆ ಸಾಕಲ್ಲನು, ಎಟ್ಟರ ನಾಟಕ ಮಾಡ್ಕೊಳ್ಳಿ, ನಮ್ಗೇನು ಮಾಡೋದೈತಿ. ಅಯ್ಯ ಗಿರ್ಜವ ರಾಜವ, ಏನ್ ಮಾತಾಡ್ಕತ್ರಿ ಗುಸು ಗುಸು ಪಿಸು ಪಿಸು? ಸರಿ ತಗ ಕಲ್ಲೋಡಲ್ಲಿ ಅವ್ರು ಏನೋ ಕೇಳಕತ್ತಿಲ್ಲ ಹುಡುಗಿಗೆ, ನೀವೇನು? ಅಯ್ಯ ಏನಿಲ್ಲ ಬಿಡು ಚಿಕ್ಕ, ಹಂಗ ಮಾತಾಡತ್ತೀವಿ. ಕೇಳ್ರಿ ಕೇಳ್ರಿ ನೀವು ಕೇಳ್ರಿ. ಆತ್ ತಗೋ, ಹೋಗಿ ನೀವು ಒಳಗೆ ಹೋಗು, ಹೋಗಿ ಜರ ದೇವ್ರಿಗೆ ನಮಸ್ಕಾರ ಮಾಡು. ಹಾಂ ಹೋಗುವ, ಒಳಗೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ, ಹಿರಿಯರಿಗೆಲ್ಲ ನಮಸ್ಕಾರ ಮಾಡು. ಹಾಂ ಹೋಗೋಣ. ಹ್ಞೂ ಆತ್ರಿ ಆಯ್. ಮತ್ತೆ ಶಂಕರಪ್ಪ, ನೀ ಏನಾರ ಕೇಳದಿತ್ತಂದ್ರೆ ಕೇಳು ಮತ್ತೆ ಹುಡುಗ ಹುಡುಗ ಅಲ್ಲೇನ ಮತ್ತೆ ನೋಡು ಕೇಳು.
ಏ, ಚಿಗವ ಎಂತ ಮಾತಾಡ್ತಿದ್ದಿ ಅಲ್ಲಿ ಬೇವ? ನೀವು ನೋಡಿದ್ಮೇಲೆ ನಾ ಏನು ಕೇಳೋದಿರ್ತೈತಿ ಅದ್ರಾಗ? ಸುಮ್ಮ ಏನ ಹುಡುಗಿ ಕೇಳಬೇಕು ಕೇಳ್ತಾರ ಆಯ್ತವ, ಮತ್ತು ನಾವೇನು ಕೇಳೋದಿರ್ತದ? ಮತ್ತು ಏನು ನೌಕರಿ ಮಾಡ್ತೀರೇನ್ರಿ?
ಹ್ಞೂ ರೀ, ಊರಾಗ ಬಿಸ್ನೆಸ್ ಮಾಡ್ತೀನಿ ರೀ, ಒಂದು ಸಣ್ಣದ ಬಿಸ್ನೆಸ್ ಅದ ರೀ, ಬಿಸ್ನೆಸ್ ಮಾಡ್ತೀನಿ ರೀ.
ಹ್ಞೂ ಆಯ್ತು ತೋರಿ, ಚಲೋ ಆಯ್ತು ತೋರಿ. ಮತ್ತು ಯಾವ್ದಾರು ಒಂದು ಕೆಲಸ ಮಾಡಿದ್ರಿ ಅದ್ರಾಗ ಏನೈತ್ರಿ? ಎಲ್ಲರೂ ಗೌರ್ಮೆಂಟ್ ನೌಕರಿನ ಮಾಡ್ಬೇಕಂದ್ರೆ ಆಕ್ಕೈತೇನ್ರಿ?
ಏನು ನೀವೇನು ಒಟ್ಟ ಕಾಳಜಿ ಮಾಡಬೇಡ್ರಿ, ಗೌರ್ಮೆಂಟ್ ನೌಕರಿ ಇದ್ದವ್ರು ಒಟ್ಟ ಏನು ಆರಾಮಿರಲ್ರಿ. ಎಲ್ಲರೂ ಒಂದು ಕೆಲಸ ಮಾಡಿದ್ರೆ ಸಾಕ್ರಿ. ಹಾಂ, ತಮ್ಮ ಹೊಟ್ಟೆಗೆ ತಮ್ಮ ಬಟ್ಟೆಗೆ ನೋಡ್ಕೊಂಡ್ರೆ ಒಟ್ಟ ಸಾಕಾಗಿದೆ ಬಿಡ್ರಿ. ಈಗ ಹುಡುಗ ಏನು ನಮ್ಮ ಮಗನಿಗೇನು ಯಾವ ಚಟ ಇಲ್ಲ ಏನಿಲ್ರಿ. ಹಾಂ, ಅಗ್ದಿ ಹುಡುಗನ ರೀ. ಬೇಕಾದ್ರೆ ಕೇಳ್ರಿ ಮತ್ತೆ, ಲಕ್ಷ್ಮಿಗೆಲ್ಲ ಗೊತ್ತೈತಿ, ಕೇಳ್ರಿ ಮತ್ತೆ.
ಅಯ್ಯ ಏನು ಕೇಳೋದು ಬೇಡ ಬಿಡ್ರಿ, ಎಲ್ಲ ಗೊತ್ತೈತ್ರಿ ನಮಗ. ಹ್ಞೂ ಲಕ್ಷ್ಮಿ ಹೇಳಲ್ರಿ ಪಾಪ, ಆಕೆಲ್ಲ ಹೇಳ ಮತ್ತೆ ಆಕೆ ಹೇಳಿದ್ಮೇಲೆ ಇನ್ನೇನು ಕೇಳೋದೈತ್ರಿ, ಎಲ್ಲ ಚಲೋ ಇದ್ದಿದ್ದಕ್ಕೆ ಮತ್ತೆ ನಾವು ಒಪ್ಕೊಂಡಿವಿ ಬಿಡ್ರಿ. ಚಿಗವ ಮತ್ತೆ ಮುಂದಿನ ಮಾತುಕತೆ ಆಡ್ ಬಿಡ್ಲಿ ಮತ್ತೆ. ಮತ್ತೆ ಹೆಂಗೂ ನಿಮಗೂ ಪಾಸ್ ಆಗ್ಯದ ನಮಗೂ ಪಾಸ್ ಆಗ್ಯದ, ಮತ್ತೆ ಮಾತುಕತೆ ಆಡ್ಲಕ್ಕಲ್ಲ ಮತ್ತೆ.
ಏ ಆಡಕ್ ತೋಲ್ವಾ, ಅದ್ರಾಗ ಏನೈತಿ, ನಾ ಏನೇನು ಇದಿಲ್ವಾ, ಅದಕ್ಕೇನು ಇದಿಲ್ಲ. ಹ್ಞೂ ಅವ್ರಿಗೂ ಪಾಸ್ ಆಗ್ಯದ. ಮತ್ತೆ ಹೆಂಗ್ರಿ ಅಣ್ಣ, ಪಾಸ್ ಆಗಿತ್ತಂದ್ರೆ ಮತ್ತೆ ನೋಡ್ರಿ, ಮತ್ತೆ ಮುಂದಿನ ಮಾತುಕತೆ ಆಡ್ಬಿಡ್ರಿ, ಯಾಕೆ ಸುಮ್ಮನೆ ತಡ ಮಾಡೋದು?
ಹ್ಞೂ ರೀ, ಅದ್ರಾಗೇನಿಲ್ರಿ, ನಾವು ಮೊದ್ಲ ಹುಡುಗಿ ಫೋಟೋ ನೋಡಿರಿ, ನೋಡಿದ್ಮ್ಯಾಗ ನಮ್ಗೆ ಇಷ್ಟ ಆಯ್ತಲ್ಲ. ಮತ್ತೆ ಲಕ್ಷ್ಮಿ ಹೇಳಾಳ, ಲಕ್ಷ್ಮಿದು ಮಗಳ ಅಂದ್ಮೇಲೆ ಮತ್ತೆ ಇನ್ನೇನು ಕೇಳೋದಿರ್ತದ್ರಿ, ಸುಮ್ಮ ಹೆಣ್ಣು ನೋಡೋ ಶಾಸ್ತ್ರ ಮಾಡ್ಬೇಕಂತ ಬಂದಂಗ ಅಟ್ಟರಿ. ಇಲ್ಲಾಂದ್ರೆ ನಾವೇನ್ ಬಿಡ್ರಿ, ಡೈರೆಕ್ಟ್ ಮದ್ವೆ ಮಾಡೋದಿದ್ರ ಹ್ಞೂ ಅಂತಿದೀವ್ರಿ, ಅದ್ರಾಗ ಏನಿಲ್ರಿ.
ನೋಡಲ್ಲ ರಾಜಿ, ಡೈರೆಕ್ಟ್ ಮದುವೆ ಮಾಡ್ತಾರತ್ತಿ ಇವ್ರು ನೋಡು. ಅಲ್ಲ, ತಮ್ಮ ಮಗನಿಗೆ ಹೆಣ್ಣು ಸಿಗಲ್ಲ ಅಂತ ಹೇಳ್ಕೇಸಿಂದ ಎಷ್ಟು ಅವಸರ ಅವಸರ ಅವಸರನಾಗ ಮದುವೆ ಮಾಡಕ್ ನಿಂತಾರ ನೋಡಿ ಇವರು. ಅದಲ್ಲನು ಮತ್ತೆ ಮತ್ತೆ ಇಂಥ ಕುಡ್ಕೋಗ ಹೆಣ್ಣು ಯಾರು ಕೊಡ್ತಾರ ನೋಡಿ, ಎಷ್ಟು ನಡ್ಸ್ಯಾರ. ನಡ್ಸಿ ಬಿಡಲೆ, ನಮಗೂ ಬಡ ಬಡ ಮದುವೆ ಆದ್ರೆ ಸಾಕಾಗ್ಯದ. ಮತ್ತೆ ಯಾರನ್ನ ಬಂದು ಅಡಗಲ್ ಹಾಕಿದ್ರಂದ್ರೆ ಮತ್ತೆ ಬರೋ ಒಂದ್ಸಲಿ ಬಂಗಾರ ಬರಂಗಿಲ್ಲ ಕಡೆ.
ಮತ್ತೆ ಚಿಗವ ಕೊಡೋ ತಗೋದು ಏನದ, ಮತ್ತೆ ಮಾತಾಡ್ಲಕ್ ತಗೋಲ್ಲ ಮತ್ತೆ ಈಗ ಮತ್ತಿನ್ನೇನು ತಡ ಮಾಡೋದು ಯಾಕೆ ಮತ್ತೆ?
ಏ ಅದೆಲ್ಲ ಏನಿಲ್ರಿ, ನಮಗೆ ಕೊಡೋದು ತಗೊಳೋದು ಅವ್ಯಾವುದು ಇಲ್ರಿ ನಂಬಲ್ಲಿ. ಈಗ ರೀ ನಮಗೇನು ವರದಕ್ಷಿಣೆ ಬ್ಯಾಡ್ರಿ, ಹಾಂ ರೀ, ಬಂಗಾರ ಬೇಡ, ಏನು ಬ್ಯಾಡ್ರಿ ನಮಗೆ. ನಮಗೆ ಚಲೋ ಹೆಣ್ಣು ಸಿಕ್ಕರೆ ಸಾಕಾಗೈತ್ರಿ. ಚಲೋ ಹೆಣ್ಣು ಸಿಕ್ಕದ್ರಿ ಅಟ್ಟ ಸಾಕ್ರಿ ನಮಗೆ, ಬೇರೆ ಇನ್ನೇನು ಬ್ಯಾಡ್ರಿ ನಮಗೆ. ಒಂದು ರೂಪಾಯಿ ವರದಕ್ಷಿಣೆ ಕೊಡೋದು ಬ್ಯಾಡ್ರಿ ನೀವು. ಮತ್ತು ಮದ್ವೆನೂ ಅಟ್ಟ ರೀ, ನಾವೇನು ಭಾಳ ಆಡಂಬರ ಮದ್ವೆ ಮಾಡಕ್ಕೆ ಹೋಗಂಗಿಲ್ಲ ರೀ. ನಮ್ಮ ಊರಾಗ ಪದ್ಧತಿ ಏನದಂದ್ರೆ ವರ್ಷಾನು ನಾವು ಗುಡಿಯಾಗ ಸಾಮೂಹಿಕ ವಿವಾಹ ಮಾಡ್ತಾರೆ ರೀ. ನಾವೆಲ್ಲ ಮದ್ವೆ ಆಗದ್ರಿ. ಯಾ ನಮ್ಮ ಊರಾಗ ಎಷ್ಟ ಮದ್ವೆ ಆದ್ರೂ ಫಸ್ಟು ನಾವು ಸಾಮೂಹಿಕ ವಿವಾಹ ಮಾಡ್ತೀವಿ ರೀ. ಅದಾದ್ಮೇಲೆ ನಾವು ಬೇಕಂದ್ರೆ ನಮ್ಮದು ಏನದ ಆಡಂಬ್ರ ಒಂದು ಸಲ ಮಾಡ್ಕೋತೀವಿ ರೀ. ಇಲ್ಲ ಮಾಡೋ ಮಾಡೋದು ಇಷ್ಟ ಇಲ್ಲ ಅಂದ್ರೆ ಅಲ್ಲಿಗೆ ಸುಮ್ಮ ಅಕ್ಕರಿ. ಮತ್ತು ನಮಗೇನು ಸುಮ್ಮನೆ ದುಂದು ವೆಚ್ಚ ಮಾಡೋದು ಇಷ್ಟ ಇಲ್ಲ ರೀ. ಅದಕ್ಕೆ ಏನದಂದ್ರೆ ನಾವು ಸರಳ ಮದುವೆ ಮಾಡ್ತೀವಿ ರೀ, ಸಾಮೂಹಿಕ ವಿವಾಹನೇ ಮಾಡ್ತೀವಿ ರೀ. ನಮ್ಮ ಕಡೆ ಒಂದು ನಾಲ್ಕು ಮಂದಿ ಇರ್ತೀವಿ ರೀ, ನಿಮ್ಮ ಕಡೆ ಒಂದು ನಾಲ್ಕು ಮಂದಿ ಬರ್ರಿ, ಅಕ್ಕಿ ಕಾಳು ಹಾಕದ್ರಿ ಮುಗೀತ್ರಿ ಅಷ್ಟೇ ರೀ.
ಯವ್ವ ನೋಡಲೇ ಇವತ್ತು ಪ್ಲಾನ ಅಲ್ಲ, ಜೋರಾಗಿ ಮದುವೆ ಮಾಡಿದ್ರ ಎಲ್ಲಿ ಮತ್ತೆ ಎಲ್ಲರಿಗೂ ಗೊತ್ತಾಕೈತಿ ಈ ಹುಡುಗ ಕುಡುಕನ ಹಂಗ ಹಿಂಗ ಅಂತ ಹೇಳಿ ಎಷ್ಟು ಪ್ಲಾನ್ ಮಾಡ್ಯಾರ ನೋಡ್ಲೇ ಇವರು. ಅದಲ್ಲನು ನೋಡಲೇ ಎಷ್ಟು ಶನಿಯಾರ ನಲ್ಲ ನಾವ ಶನಿ ಅಂದ್ರೆ ನಮ್ಕಿನ ಭಾರಿ ಶನಿಯಾರ ಬಿಡು ಮತ್ತೆ. ಅದಕ್ಕೆ ಮತ್ತೆ ಮೂರು ತೊಲಿ ಬಂಗಾರ ಕೊಡ್ತೀನಿ ಅಂದಾರ ಓ ಇವರು, ಇಲ್ಲಾಂದ್ರೆ ಇವ್ರು ಕೊಡ್ತಾರನು ಮತ್ತೆ. ಮತ್ತೆ ಎಣ್ಣ ನಿನಗೇನಪ್ಪ ಇಷ್ಟನು ಮತ್ತೆ? ಮತ್ತೆ ನೋಡವ್ರು ಏನು ಸಾಮೂಹಿಕ ವಿವಾಹ ಮಾಡ್ತೀನಿ ಅನ್ನಕತ್ತಾರ, ಮತ್ತೆ ಹೆಂಗ್ ಮತ್ತೆ?
ಏ ಆಲಕ್ ತೋರ್ವ, ಅದ್ರಾಗ ಏನೈತಿ? ಹೆಂಗ ಮದ್ವೆ ಆದ್ರೂ ಮದ್ವಿನ ಅಲ್ಲನು. ಹಾಂ, ಆಡಂಬರ ಮದುವೆ ಮಾಡ್ಕೊಂಡ್ರು ತಾಳಿ ಕಟ್ಟಬೇಕು, ಸರಳ ಮದುವೆ ಮಾಡ್ಕೊಂಡ್ರು ತಾಳಿ ಕಟ್ಟಬೇಕು. ಅದ್ರಾಗ ಏನೈತಿ ಮತ್ತೆ? ಇರ್ಲಕ್ ತೋ ಮತ್ತೆ ಅವ್ರಿಗೆ ಹೆಂಗೆ ಇಷ್ಟನೋ ಹಂಗೆ ಮಾಡ್ಕೊಳ್ಳಿ ಮತ್ತೆ. ಹಾಂ, ಮತ್ತೆ ವರದಕ್ಷಿಣೆ ಅಂತೂ ಕೊಡೋದು ಬೇಡ ಅನ್ನಕತ್ತಾರ. ಆತು ಮತ್ತೆ ಅವ್ರ ಇಷ್ಟ ಹೆಂಗದ ಹಂಗೆ ಮಾಡೋದು ಬಾ. ಹಾಂ, ನಮ್ದು ಏನೈತಿ ಹೇಳು.
ಅಲ್ಲ ಶಣವ, ಇವ್ರು ನೋಡಿದ್ರ ಏನು ವ- ವರದಕ್ಷಿಣೆ ಬೇಡ ಅಂತಾರ, ಅದು ಬೇಡ ಅಂತಾರ. ಹಂಗೆಂಗ ವರದಕ್ಷಿಣೆ ತಗೊಳ್ಳಾರ್ದ ಈಗಿನ ಕಾಲದಾಗ ಮದುವೆ ಅಕ್ಕಾರ ನೀನು? ಅಲ್ಲ ಹುಡುಗ ಮತ್ತೆ ನೋಡ್ ಮತ್ತೆ ಏನಾರ ಲೋಪ ಗೀಪ ಐತೇನು ಮತ್ತೆ? ಅಲ್ರಿ ಅವರ ಹೆಂಗ್ ಮಾತಾಡ್ತಿರಲ್ಲ? ಅಲ್ಲ ನಿಮ್ಮ ದೃಷ್ಟಿನಾಗ ವರದಕ್ಷಿಣೆ ತಗೊಳ್ಳಿಲ್ಲ ಅಂದ್ರ ಹುಡುಗ ಸರಿ ಇಲ್ಲ ಅಂತ ಅರ್ಥ ಏನ್ರಿ ಮತ್ತೆ? ಅಯ್ಯ ಅಯ್ಯ ರುಕ್ಮ ರುಕ್ಮ, ಗ ಹಂಗೆಲ್ಲ ಸಿಟ್ಟಾಗ್ಬೇಡ, ನಮ್ಮ ಅಕ್ಕಗ ತಿಳಿಯಲ್ಲ, ಅದಕ್ಕೆ ಹಂಗೆ ಮಾತಾಡ್ತಾಳಕಿ. ಹಂಗೇನು ಈ ತಪ್ಪು ತಿಳ್ಕೊಬೇಡ ತಡಿ, ನಾ ಹೇಳ್ತೀನಿ ತಡಿ ಆಕಿ.
ಅಯ್ಯ ಯವ್ವ, ನಿಂದೊಂದು ನೀ ಅಂತ ಹಳಿ ಕಾಲಕ್ಕಿನಾಗೆ ಮಾತಾಡ್ತಿಲ್ಲ. ಅಲ್ಲ, ಆ, ಹುಡುಗ ಶಾಣ್ಯಾನ, ಅದಕ್ಕೆ ವರದಕ್ಷಿಣೆ ಬೇಡ ಅಂತ ತಗೋ, ಅದಕ್ಕೇನೈತಿ? ಏನು ವರದಕ್ಷಿಣೆ ತಗೊಳ್ಳಿಲ್ಲ ಅಂದ್ರೆ ಎಲ್ಲಾರು ಲೋಪ ಇರ್ತಾರ್ತಾನು ನೀವೊಬ್ಬಕಿ. ನೋಡ ರಾಜಿ, ಈಕಿ ನಮ್ಮ ಮೌನ ನಮ್ಮ ಇದಕ್ಕೆ ಕಲ್ಲು ಹಾಕ್ತಂಗೆ ಕಾಣ್ತಾ. ಸುಮ್ ಕುಂದ್ರಲಕ್ಕ ಏನಕ್ಕಿಗೆ ಮೊದ್ಲೇ ಹೇಳಿ ಎಲ್ಲ ಹೇಳಿದ್ರೆ ಹಿಂಗೆ ಮಾಡ್ತಾಳ ಹುಡುಕಿ. ಅಯ್ಯ ಹೋಲ್ ಬಿಡು, ಇವಾಗ ಮತ್ತೆ ಮಾತಾಡಿ ಮತ್ತೆ ನಾವ ಇದು ಮಾಡ್ಕೊಂಡಂಗಾಗ್ತದ. ಸುಮ್ ಕುಂದ್ರ, ಆಮೇಲೆ ಮಾಡಮಕ್ಕಿಗೆ.
ಅಯ್ಯ ಹೌದನು? ಹ್ಞೂ ಹ್ಞೂ ಆತೋಪ, ನನಗೇನು ಗೊತ್ತಾಗಿಲ್ಲ ಬಿಡಪ್ಪ. ಬರ್ರಿ ನಾಷ್ಟ ಮಾಡಕತ್ತೀರಂತ್ರಿ ಎಲ್ಲರೂ, ನಾಷ್ಟ ಮಾಡಿ ಮತ್ತೆ ಮುಂದಿನ ಮಾತುಕತೆ ಆಡಕತ್ತೀರ ಬರ್ರಿ ಮತ್ತೆ. ಅಯ್ಯ ತಡಿ ಅನ್ನೇನ, ನಾಷ್ಟ ಎಲ್ಲಿಗೆ ಹೋಗ್ತೈತಿ, ನಾಷ್ಟ ಕೊಡಕತ್ತೈತೆ ಆಮೇಲೆ ಮತ್ತು ಮದ್ವಿದು ಮಾತುಕತೆ ಆಡತ್ತಾರ ನಿಂದ್ರಿಲ್ಲ. ಮತ್ತೆ ನೀನು ಹುಡುಗಿ ತಾಯಿ ಇದ್ದಿದ್ದಿ, ಮತ್ತೆ ನೋಡ್ ಮತ್ತೆ ನಿಂದು ಏನಾರ ಆಸೆ ಇರ್ತದ ಹೇಳು ಮತ್ತೆ, ಇದ್ದದ್ದು ಹಂಗೇನಾರ ಇತ್ತಂದ್ರೆ. ಈಗ ಹುಡುಗನ ಕಡೆ ಹತ್ರ ಏನು ವರದಕ್ಷಿಣೆ ಬೇಡ, ವರೋಪಚಾರ ಬೇಡ, ಏನು ಬೇಡ, ಸರಳ ಮದ್ವೆ ಸಾಮೂಹಿಕ ವಿವಾಹದಾಗ ಮದುವೆ ಅಕ್ಕಾರ ಅಂತ ಅನ್ನಕತ್ತಾರ. ಮತ್ತೆ ನಿಂದು ಏನಾರ ಡಿಮ್ಯಾಂಡ್ ಇತ್ತಂದ್ರೆ ಹೇಳು ಮತ್ತೆ. ಅತ್ತಿ ಎಂತ ಮಾತಾಡಕತ್ತೀರಿ ಅತ್ತಿ? ಅಲ್ರಿ ಅತ್ತಿ, ನೀವೆಲ್ಲ ಹಿರಿಯರ್ ಕೂತು ಮಾತಾಡುವಾಗ ನಮ್ದು ಏನು ರೀ, ಹುಡುಗ ಹೆಂಗೆ ಇಷ್ಟಪಡ್ತಾನೆ ಹಂಗೆ ಮದುವೆ ಆಲಕ್ರಿ. ಒಟ್ಟು ಮಗಳು ಒಳೆಯ ಚಲೋ ಇದ್ರೆ ಅಟ್ಟ ಸಾಕಲ್ಲೇನ್ರಿ? ಏನು ಆಡಂಬರ ಮದುವೆ ಮಾಡ್ಬೇಕಂತ ನನಗೆ ಏನು ಆಸೆ ಇಲ್ರಿ ಅತ್ತಿ. ಹಂಗೆ ಕೇಳಕ್ಕೆ ಹೋದ್ರೆ ನನಗೆ ಕೇಳಕ್ಕೆ ಹೋದ್ರೆ ಆ, ಸರಳ ವಿವಾಹ ಆಗದ ಭಾಳ ಚಲೋ ಚಲೋ ಅಲ್ಲೇನ್ರಿ? ಹಾಂ ರೀ, ಮತ್ತು ಇಂಥ ಒಳ್ಳೆ ಗುಣ ಅದ ಹುಡುಗನ ಬಲ್ಲಿ, ಮತ್ತು ಅದಕ್ಕಿಂತ ಇನ್ನೇನು ಬೇಕ್ರಿ?
ಆದಲ್ಲಪ್ಪ ಶಂಕ್ರು, ಈಗ ನಿಮ್ಮ ಕಡೆನೂ ಒಪ್ಪಿಗೆ ಅದ, ಅವ್ರ ಕಡೆನೂ ಒಪ್ಪಿಗೆ ಅದ, ಮತ್ತು ನೋಡು ಮತ್ತು ಎಲ್ಲ ಒಪ್ಪಿಗೆ ಅದ. ಮತ್ತು ಕವಿತಾಗ ಒಂದು ಮಾತು ಕೇಳ್ತಿದ್ರಂದ್ರೆ ಕೇಳ್ರಿ, ಕೇಳ್ಕೇಸಿಂದ ಮತ್ತು ಮದ್ವೆ ಎಂದ ಅವ್ರ ಕಡೆ ಸಾಮೂಹಿಕ ವಿವಾಹ ಅಂತಂದ್ರೆ ಮತ್ತು ಅವ್ರ ಗುಡನವ್ರು ಎಂದ್ ಮಾಡ್ತಾರ ಅಂದ್ ಮಾಡ್ಕೊಳ್ದಿರ್ತೈತಿ, ಎಂದ ಡೇಟ್ ಕೇಳ್ಕೊರಿ, ಮದ್ವೆ ಮಾಡಿಬಿಡೋಣಂತ ಮತ್ತೆ.
ಅತ್ತಿರಿ ಕವಿತಾ ಏನು ಕೇಳೋದಿಲ್ರಿ, ಆಕಿ ಎಲ್ಲ ಒಪ್ಕೊಂಡಾಳ್ರಿ, ಅದು ಅವಾಗೇ ಒಪ್ಕೊಂಡಾಳ್ರಿ. ಯಾವಾಗ ಅವರು ಕಾಕಿ ಬಂದು ಹೇಳಲ್ರಿ ಅವಾಗ ಒಪ್ಕೊಂಡ್ಬಿಟ್ಟಾಳ್ರಿ ಆಕಿ. ಆಕಿನ ಕಡಿಲಿಂತ ಏನಿಲ್ರಿ, ಒಪ್ಪಿಗೆ ಅದ ರೀ. ನೀವು ದೊಡ್ಡವ್ರು ಮುಂದುವರ್ಸ್ರಿ, ಎಂದ ಮದ್ವೆ ಅಂತಾರ ಅದು ಮಾಡಮಂತ್ರಿ.
ಹ್ಞೂ ಬೇ ಸಣವ, ನಮ್ಮ ಆಕಿನೇನು ಕೇಳೋದಿಲ್ಲ, ನಾವೇನು ಹಿರಿಯರು ಹೇಳ್ತೀವೋ ಅದು ಕೇಳ್ತಾಳಕಿ. ಆಯ್ತು, ಮತ್ತಿನ್ನು ಎಂದ್ರಿ ಮತ್ತೆ ಮತ್ತೆ ಎಂದ್ ಮಾಡ್ತಾರೆ ಸಾಮೂಹಿಕ ವಿವಾಹ ಅಂದ್ರ?
ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಅದ ರೀ. ಮತ್ತು ಇದು ಬಿಟ್ರೆ ಮತ್ತಿನ್ನು ಮುಂದಿನ ವರ್ಷ ತನಕ ಕಾಯ್ಬೇಕಾಗ್ತದ್ರಿ. ಮತ್ತೆ ಮಾಡಿಬಿಡೋಣಂತ್ರಿ. ಮತ್ತೆ ಹೆಂಗೂ ಏನು ಕೊಡೋದಿಲ್ಲ ತಗೊಳೋದಿಲ್ಲ ಏನು ಬೇಡ್ರಿ. ಈಗ ರೀ ಬಟ್ಟಿ ಬರೀ ಏನು ಬೇಡ, ಅಲ್ಲೇ ಗುಡಿಯನವರು ಅವರ ಅವ್ರ ಕಡೆಲಿಂತ ಕೊಡ್ತಾರೆ, ಹುಡುಗ ಹುಡುಗಿಗೆ ವಸ್ತ್ರ ಕೊಡ್ತಾರ, ಅವರ ತಾಳಿನೂ ತರ್ತಾರೆ, ಎಲ್ಲ ಅವರ ತರ್ತಾರೆ. ನಾವೇನು ಸುಮ್ಮ ಹೋಗೋದು, ಅಕ್ಕಿ ಕಾಳು ಹಾಕೋದು ಬರೋದ್ರಿ. ಮತ್ತೆ ನಿಮ್ಮ ಕಡೆಲಿಂತ ನಿಮ್ಮ ಮನೆಯವ್ರು ಬರ್ರಿ, ನಮ್ಮ ಕಡೆಲಿಂತ ನಮ್ಮ ಮನೆಯವ್ರು ಬರ್ತೀವ್ರಿ. ಮತ್ತೆ ಯಾರಿಗೂ ಹೊರಗಿನವ್ರಿಗೆ ಏನು ಕರ್ಕೊಂಡು ಬರೋದು ಬ್ಯಾಡ್ರಿ, ಯಾಕಂದ್ರೆ ಪಾಪ ಅವ್ರು ಸಾಮೂಹಿಕ ವಿವಾಹ ಮಾಡ್ತಿರ್ತಾರೆ, ನಾವಲ್ಲಿ ಊರ್ ಮಂದಿನ ಕರ್ಕೊಂಡು ಹೋಗೋದು ಚಲೋ ಅಲ್ಲಲ್ರಿ. ಅದಕ್ಕೆ ರೀ ಸರಳ, ಎಷ್ಟು ಸರಳ ಆಕತ್ತಲ್ರಿ ಅಷ್ಟು ಸರಳ ಮಾಡೋಣಂತ್ರಿ.
ಆತು ತೋರಿ ಅಂದ್ರೆ ಆಯ್ತು ರೀ. ಇಷ್ಟ ಹೇಳಿರಂದ್ರೆ ಮುಗೀತ್ರಿ. ಮತ್ತು ಇಪ್ಪತ್ತೈದನೇ ತಾರೀಕು ಫಿಕ್ಸ್ ಅಲ್ರಿ ಮತ್ತಂದ್ರೆ?
ಹಾಂ ರೀ, ಫಿಕ್ಸ್ ನೋಡ್ರಿ, ಇಪ್ಪತ್ತೈದನೇ ತಾರೀಕೆ ಫಿಕ್ಸ್ ಅದ ರೀ. ಅವತ್ತ ಮದುವೆ ಮಾಡಿಬಿಡದ್ರಿ. ಹಾಂ, ಆತಲ್ವಾ ಸರು, ಮಗಳು ಮದುವೆ ಇಪ್ಪತ್ತೈದನೇ ತಾರೀಕು ಫಿಕ್ಸ್ ಆತ್ ನೋಡು ಮತ್ತೆ. ಹಾಂ, ಇನ್ನೇನೇನು ಭಾಳ ದಿನ ಉಳ್ದಿಲ್ಲ, ಇನ್ನು ಇರೋದ ಇನ್ನು ಒಂದು ವಾರ ಐತಿ. ಹಾಂ, ನೋಡು, ಮಗಳದೆಲ್ಲ ತಗೊಂಡು ಮನೆಗೆ ಹೋಲಕ್ಕೆ ಏನೇನು ತಯಾರಿ ಮಾಡ್ಬೇಕೆಲ್ಲ ಮಾಡು. ಹಾಂ, ಆತಲ್ಲ, ಈಗಾರ ಖುಷಿ ಅಲ್ಲ ನಿನಗೆ? ಅತ್ತಿ ಖುಷಿ ಇರಲ್ಲನ್ರಿ ಅತ್ತಿ? ಹಾಂ, ಮಗಳು ಚಲೋ ಮನೆಗೆ ಹೊಕ್ಕಳಂದ್ರ ಅದಕ್ಕಿಂತ ಖುಷಿ ಇನ್ನೇನು ಇರ್ತದ್ರಿ ಅತ್ತಿ ತಾಯಿಗೆ? ಭಾಳ ಅಂದ್ರೆ ಭಾಳ ಖುಷಿ ಅದ ನೋಡ್ರಿ. ನಾ ಲಕ್ಷ್ಮಿಗೆ ಎಷ್ಟು ಇದು ಹೇಳಿದ್ರೆ ಸಾಕಾಗಂಗಿಲ್ಲ ರೀ. ಲಕ್ಷ್ಮಿ ಋಣ ತೀರ್ಸಕ್ಕಾಗಲ್ಲ ಬಿಡ್ರಿ, ಲಕ್ಷ್ಮಿಯಿಂದ ರೀ ಇದೆಲ್ಲ ಆಗಿದ್ದು. ಅಯ್ಯ, ಅದ್ರಾಗ ಏನೈತಿ ಬಿಡುವ. ಅಲ್ಲ, ಆಕಿನ ಮಕ್ಳು ಬೇರೆ ನಿನ್ನ ಮಕ್ಳು ಬೇರೆ ಏನು, ಎಲ್ಲ ಒಂದೇ ಅಲ್ಲನು. ನಮ್ಮ ಮನೆ ಮೊಮ್ಮಕ್ಕಳು ಚಲೋ ಇದ್ರ ಅಟ್ಟ ಸಾಕಲ್ಲನು ನಮಗ.
ನೋಡಲೆ ರಾಜಿ, ಇವರೆಲ್ಲರೂ ಅಕ್ಕಿ ಚಲೋ ಮನೆಗೆ ಹೊಕ್ಕಳತ್ತ ಖುಷಿ ಖುಷಿ ಪಟ್ಟಾರ. ಅಲ್ಲ, ಆ ಹುಡುಗ ಕುಡುಕದ ಚಟ ಅದ ಅಂತೇಳಿ ಇವಕ್ಕೆ ಯಾಕೂ ಗೊತ್ತಿಲ್ಲ. ಏನೋ ಮುಂದೆ ಮುಂದೆ ಗೊತ್ತಾಕೈತಿ ತಡೀರಿ ನಿಮಗ. ಮಾಡ್ರಿ, ಎಷ್ಟು ಖುಷಿ ಪಡ್ತೀರಿ ಪಡ್ರಿ. ಆಕೆ ಎರಡು ದಿನ ತವ್ರ ಗಂಡನ ಮನೆಗೆ ಹೋಗಿ ತವ್ರ ಮನೆಗೆ ವಾಪಸ್ ಬರ್ಲಿ, ಅವಾಗ ಗೊತ್ತಾಕೈತಿ ಇವ್ರದ್ದು. ಆ ಇವಾಗ ಎಷ್ಟು ಕುಣಿಲತ್ತಾರಲ್ಲ, ಮುಂದೆ ಅಟ್ಟ ಆಡ್ತಾರೆ ಇವರೆಲ್ಲರೂ. ಓಲೆ ಗಿರ್ಜಿ, ಅವಾಗ ಅವಾಗ ನಾವು ಇವರೆಲ್ಲರೂ ಅಳ್ತಿರ್ತಾರಲ್ಲ, ಅವಾಗ ನಾವು ಕುಣ್ಕೊಂಡು ಡ್ಯಾನ್ಸ್ ಮಾಡಮಂತ. ಅಲ್ಲಿ ಮಟ್ಟ ಸುಮ್ಮಿರ ಮತ್ತ. ಹ್ಞೂ, ಆತ ಆತೋರ್ ಆತು.
ಆತ್ರಿ ಅತ್ತಿ, ನಾನು ಎಲ್ಲ ತಯಾರಿ ಮಾಡ್ತೀನಿ ರೀ. ಮತ್ತು ಇನ್ನು ಇನ್ನೇನು ಮತ್ತೆ ತೊಗೊಳೋದು ಕೊಡೋದು ಅಂತ ಏನಿಲ್ಲ, ಬಟ್ಟೆ ಸಂತಿ ಅದೇನು ಮಾಡೋದಿಲ್ಲ. ಮತ್ತು ಏನು ಎಲ್ಲ ಆರಾಮೈತಿ. ಇನ್ನೇನು ಆಕೆಗೆ ತಗೊಂಡು ಮನೆಗೆ ಹೋಲಕ್ಕೆ ಏನೇನು ಬೇಕು ಅಟ್ಟು ಇದು ಮಾಡ್ತೀನಂತ್ರಿ, ಎಲ್ಲ ತಯಾರಿ ಮಾಡ್ತೀನಿ ರೀ ಮತ್ತೆ. ಹಾಂ ರೀ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ನಾನು ಅನ್ಕೋತೀನಿ ರೀ. ನಾನು ಈ ಒಂದು ವಿಡಿಯೋನಲ್ಲಿ ನಾನು ವರದಕ್ಷಿಣೆ ಬೇಡ ಅನ್ನೋದಕ್ಕೆ ಕಾರಣ, ಹಾಗೆ ಸಾಮೂಹಿಕ ವಿವಾಹ ಮಾಡೋದಕ್ಕೆ ಕಾರಣ ಏನಂತಂದರೆ, ಇವತ್ತು ನಮ್ಮ ದೇಶದಲ್ಲಿ ಅದೆಷ್ಟೋ ಜನ ವರದಕ್ಷಿಣೆ ಕಿರುಕುಳದಿಂದ ಬಳಲ್ತಾ ಇದ್ದಾರೆ. ಇನ್ನೂ ಅದೆಷ್ಟೋ ಜನ ವರದಕ್ಷಿಣೆ ಕಿರುಕುಳದಿಂದ ಗಂಡನ ಮನೆಯಲ್ಲಿ ಸರಿಯಾಗಿ ಜೀವನ ಮಾಡೋಕ್ಕಾಗದೆ ತವ್ರ ಮನೆಗೆ ಬಂದು ಸೇರ್ಕೊಂಡಿರ್ತಾರೆ. ಅಂಥವ್ರ ಜೀವನ ನರಕ ನರಕ ಥರ ಇರುತ್ತೆ. ಅದು ಅನುಭವಿಸಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೆ ನಾನು ಹೇಳೋದೊಂದೇ, ಗಂಡ ಹೆತ್ತವರು ದಯವಿಟ್ಟು ಡಿಮ್ಯಾಂಡ್ ಮಾಡಬೇಡಿ ಹೆಣ್ಮಕ್ಳ ಹತ್ರ, ಹೆಣ್ಣಿನ ಮನೆಯವ್ರ ಹತ್ರ, ಅದು ಬೇಕು ಇದು ಬೇಕು ಅಂತ. ಇವತ್ತು ಒಂದು ತೊಲೆ ಬಂಗಾರದ ರೇಟು ಒಂದು ಲಕ್ಷ ಆಗಿದೆ. ಸೊ ಒಂದು ತೊಲೆ ಅಂದರೆ ಹತ್ತು ಗ್ರಾಮು. ಸೊ ಅದಕ್ಕೆ ನಾನು ಹೇಳೋದೇನಂತಂದರೆ, ಆದಷ್ಟು ವರದಕ್ಷಿಣೆ ಕೇಳೋದನ್ನು ಕಡಿಮೆ ಮಾಡಿ. ಹೆಣ್ಣಿನ ಜೀವನ ಜೀವನ ಚೆನ್ನಾಗಿರಬೇಕು. ಹೆಣ್ಮಕ್ಳು ಚೆನ್ನಾಗಿದ್ದರೆ ಒಂದು ಮನೆ ಚೆನ್ನಾಗಿರುತ್ತೆ, ಮನೆ ಚೆನ್ನಾಗಿದ್ದರೆ ಊರು ಚೆನ್ನಾಗಿರುತ್ತೆ, ಊರು ಚೆನ್ನಾಗಿದ್ದರೆ ಇಡೀ ರಾಜ್ಯ, ರಾಜ್ಯ ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಹೆಣ್ಣು ಚೆನ್ನಾಗಿದ್ದರೆ ಎಲ್ಲವೂ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ದಯವಿಟ್ಟು ವರದಕ್ಷಿಣೆನ ನಿರಾಕರಿಸಿ, ಆದಷ್ಟು ವರದಕ್ಷಿಣೆ ತೊಗೊಳ್ಳೋದನ್ನು ಕಡಿಮೆ ಮಾಡಿ. ಆ್ಯಂಡ್ ಇನ್ನೊಂದು ಮಾತು ಏನಂತಂದರೆ, ಇವತ್ತು ನಾವು ನೋಡ್ತಾ ಇದ್ದೀವಿ ಮದುವೆ ಅನ್ನೋದು ಹೆಂಗಾಗ್ಬಿಟ್ಟಿದೆ ಅಂತಂದರೆ ಒಂಥರ ರಾಯಲ್ ಸಿನಿಮಾ ಥರ ಆಗ್ಬಿಟ್ಟಿದೆ. ಅಂದರೆ ಅವರು ಅಷ್ಟು ಖರ್ಚು ಮಾಡಿದರು, ನಾವು ಇಷ್ಟು ಮಾಡಬೇಕು, ನಾ ಅವ್ರು ಆ ಥರ ಮದುವೆ ಆದರು ನಾನು ಈ ಥರ ಆಗಬೇಕು. ಸೊ ಆ ಮದುವೆಗೋಸ್ಕರನೇ ಅದೆಷ್ಟೋ ಜನ ಎಷ್ಟೋ ಸಾಲ ಸೋಲಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಹೆಣ್ಣೆತ್ತವರು ಅಂತಂದರೂ ಕೇಳಬಾರ್ದು, ಪಾಪ ಅವರು ಇಡೀ ಜೀವಮಾನ ದುಡ್ದಿರೋ ದುಡ್ಡನ್ನು ಅವ್ರ ಹೆಣ್ಮಕ್ಳು ಮದುವೆ ಮಾಡೋದಕ್ಕೆ, ಆಮೇಲೆ ಅವ್ರ ಬಾಣಂತನ ಮಾಡೋದಕ್ಕೆ, ಆಮೇಲೆ ಅವ್ರ ಮಕ್ಕಳ ಒಂದು ಬೆಳವಣಿಗೆ, ಬರೀ ಇದರಲ್ಲೇ ಅವ್ರ ಜೀವನನ ಸವರಿಸ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಾನು ಹೇಳೋದೇನೆಂದರೆ, ದುಂದು ವೆಚ್ಚ ಬೇಡ. ಅವಶ್ಯಕತೆ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ನಾವು ಏನಂತಂದರೆ ಅವಶ್ಯಕತೆಗೆ ತಕ್ಕಂಗೆ ನಾವು ಮದುವೆ ಆಗಬೇಕೇ ಹೊರತು ದುಂದು ವೆಚ್ಚ ಮಾಡೋದಕ್ಕೋಸ್ಕರ ಮದುವೆ ಆಗೋದು ಬೇಡ.
ಯಾವ ರೀತಿ ಮದುವೆ ಆದ್ರೂ ಅದು ಮದುವೆನೇ. ಅದಕ್ಕೆ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ದುಂದು ವೆಚ್ಚನ ಕಡಿಮೆ ಮಾಡಿ ಸರಳವಾಗಿ ಮದುವೆಯಾಗಿ ಬೇರೆಯವ್ರಿಗೆ ಮಾದರಿಯಾಗಿ. ಇವತ್ತು ನಾವು ಸರಳವಾಗಿ ಮದುವೆ ಆದರೆ ನಾಳೆ ನಮ್ಮನ್ನು ನೋಡಿ ಇನ್ನೊಬ್ಬರು ಸರಳವಾಗಿ ಆಗ್ತಾರೆ. ಇವತ್ತು ನಾವು ಆಡಂಬರ ಮಾಡಿದರೆ ಬೇರೆಯವರು ಕೂಡ ಆಡಂಬರ ಮಾಡೋಕ್ಕೆ ಹೋಗ್ತಾರೆ. ಅದಕ್ಕೆ ದಯವಿಟ್ಟು ನಾನು ಹೇಳೋದೇನೆಂದರೆ, ವರದಕ್ಷಿಣೆ ನಿರಾಕರಿಸಿ ಸರಳವಾಗಿ ಮದುವೆಯಾಗಿ ನಿಮ್ಮ ಜೀವನನ ಸುಖಮಯ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮಾತಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇನ್ ಕೇಸ್ ನನ್ನ ಮಾತಿಂದ ನಿಮಗೇನಾದರೂ ಒಳ್ಳೇದು ಅನಿಸಿದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much for watching my videos. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಬರ್ತಾ ಇದೆ ಆ್ಯಂಡ್ ತುಂಬ ಕಮೆಂಟ್ಸ್ ಕೂಡ ಬರ್ತಾ ಇದೆ, ಹಾಗೆ ಲೈಕ್ಸ್ ಕೂಡ ಮಾಡ್ತಾ ಇದ್ದೀರಾ. ಇದೇ ರೀತಿ ನಿಮ್ಮ ಸಪೋರ್ಟು ನನಗೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. Thank you so much.